ಇದು ಯಾವ್ದಿದು? ರಾಣೆಬೆನ್ನೂರಾ?
Are you ready? Ladies and gentlemen, please welcome.
ಪಾಪ ಗುರು, ಕಾಲ್ ಮುರ್ಕೊಂಡು ಪೀಸ ಮಂಕೊಂಡಿದ್ದ. ಬಟ್ ಸಿಚುವೇಶನ್ ರಾಂಗ್ ಸಾಂಗ್ ಬರ್ತೈತೆ.
ಕಾಲ್ ಮುರ್ಕೊಂಡ್ ಬರ್ತೀನಿ ಅದಕ್ಕೆ.
ಇದು ಯಾವ್ದಿದು? ರಾಣೆಬೆನ್ನೂರಾ? ಉತ್ತರ ಕರ್ನಾಟಕದ ರಾಣೆಬೆನ್ನೂರು.
ಕರ್ನಾಟಕ ಬಂದಿದೀವಾ?
ಹಾ.
Oh my god. Okay bro, let's ಶುರು our trip.
Hi hello ನಮಸ್ಕಾರ, ನಾನು ನಿಮ್ಮ ruthvik_kannadiga thirteen. ಇವತ್ತ ನೋಡಿ ಫಸ್ಟ್ ಟೈಮ್ ಎಷ್ಟೋ ಒಂದು ಮಾರ್ನಿಂಗ್ ಎದ್ಬಿಟ್ಟು ಮುಖಾನ ತೊಳೆದಿಲ್ಲ, ಏನೂ ಇಲ್ಲ. ಹಾಗೆ ನೈಟ್ ಎಲ್ಲ ಜರ್ನಿ ಆಯಿತು ಫುಲ್ಲು. ಹತ್ತತ್ರ ಒಂದು eight to nine hours journey ಆಯಿತು. ಸೊ ನಮ್ಮ ಜರ್ನಿ ಎಲ್ಲಿಂದ ಶುರುವಾಗಿದ್ದು ಅಂದ್ರೆ ಬ್ಯಾಂಗ್ಳೂರಿಂದ ಶುರುವಾಗ್ಬಿಟ್ಟು ಉತ್ತರ ಕರ್ನಾಟಕದ ರಾಣೆಬೆನ್ನೂರು ಕಡೆ ನಮ್ಮ ಪಯಣ ಆಯಿತು. ಸೊ ಹತ್ತತ್ರ ಏಯ್ಟ್ ಅವರ್ಸ್ ಜರ್ನಿ ಆದ್ಮೇಲೆ ನಮಗೆ ಇಲ್ಲಿ ಏನಕ್ಕೆ ಬಂದಿದ್ದೀವಿ ಅಂದ್ರೆ, ಅಂದ್ರೆ ಇಲ್ಲಿನ ಕಲ್ಚರ್ ಏನಿದೆ, ನಮ್ಮ ಟ್ರೆಡಿಷನಲ್ಸ್ ಅಲ್ಲಿ ಏನು ಫಾಲೋ ಮಾಡ್ತಿದ್ರು ಅಲ್ಲಿನ್ನೂ ಇದೆ. ಅದಕ್ಕೋಸ್ಕರ ನಾವು ಬೆಂಗಳೂರಿಂದ ಉತ್ತರ ಕರ್ನಾಟಕ ಬಂದಿದ್ದೀವಿ. ಇನ್ನು ನಾನು ಏನೇನು ಎಲ್ಲೆಲ್ಲೇ ಹೋಗ್ತೀನಿ ಅಂತ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ನೋಡಿ, ಇಲ್ಲಿ ಕನ್ನಡ ನನ್ನ ಕನಸು, ಕನ್ನಡ ನನ್ನ ಮನಸ್ಸು, ಕನ್ನಡಿಗನೆಂಬ ಹೆಮ್ಮೆ, ಕನ್ನಡಿಗನೆಂಬ ಹೆಮ್ಮೆ, ಕನ್ನಡಿಗನೆಂಬ ಹೆಮ್ಮೆ. ನಾವು ನಮ್ ಕಡೆ ಬಸ್ಗಳನ್ನ ನೋಡಿರ್ತೀವಿ.
ಹಾ,
ನಾರ್ಮಲ್ ಇಲ್ಲಿ ಬಸ್ ಏನಿದೆ ನಮ್ ಕಡೆನೂ ಅದೇ ಬಸ್ಸು. ನಮ್ದಕ್ಕೂ ಮತ್ತೆ ಇಲ್ಲಿಗೂ ಏನ್ ಡಿಫ್ರೆನ್ಸ್ ಅಂದ್ರೆ, ನಮ್ ಕಡೆ ಈ ಜಾಗದಲ್ಲಿ ಇಲ್ಲಿ ಏನ್ ಕಾಣಿಸ್ತಿದೆ ನೋಡಿದೀರಾ, N W K R T C. But ನಮ್ ಕಡೆ ಆ ಜಾಗದಲ್ಲಿ ಏನಿರುತ್ತೆ ಅಂದ್ರೆ K S R T C ಇರುತ್ತೆ.
K S R T C.
N W R T C ಅಂದ್ರೆ ಏನೊಬ್ರು?
N W ನಾನೇನೋ ಹೇಳಿದ್ರೆ ತಪ್ಪಾಗುತ್ತೆ ಬ್ರೋ, ಬೇಡ.
ಹಾ ಹಾ ಬ್ರೋ, ಇಲ್ಲಿ N W R T C ಏನ್ ನೋಡ್ತಿದ್ದೀರಾ, North West Karnataka Road Transport Corporation ಅಂತ.
ವಾವ್,
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಉತ್ತರ ಕರ್ನಾಟಕ ಬಂದ್ಬಿಟ್ರು ಬೆಂಗಳೂರಿನ ಹೋಮ್ ಕಲೆಕ್ಷನ್. ಕೋಣ ತರ ಹೆಂಗ್ ಕೂತಾರ ನೋಡ್ರಿ ಇಲ್ಲಿ ಮೂರ್ ಜನನು.
ತ್ರಿಮೂರ್ತಿ, ನಾವು ತ್ರಿಮೂರ್ತಿ.
ತ್ರಿಮೂರ್ತಿ ಸಾ ತ್ರಿಮೂರ್ತಿ ಸಾ.
ಪೋತೀಸ್.
ಇಬ್ರು ಚೈಲ್ಡ್ ಫ್ರೆಂಡ್ಸ್ ಮಾತಾಡ್ಕೊಂತಿದ್ದಾರೆ. ಈ ಕಡೆ ಬಾ ಗಾಡಿ.
ಒಂತದ ಬೋಳಿ ಮಗನೇ, ಶೂಟ್ ಮಾಡ್ಬಿಡಕ.
ನಮ್ಮ ಮನೆ ತೋರ್ಸ್ಬೇಡ ಕಣ.
ಕಚ್.
ನೀವಿಬ್ರು ಸ್ಕೂಲ್ ಫ್ರೆಂಡ್ಸು. ಏ, ಅದಕ್ಕೆ ಬಂದ್ ತಿನ್ಸ್ಬೇಕು ಬ್ರೋ. ಅದಕ್ಕೆ ಮೋಸ್ಟ್ಲಿ ಬಂದ್ ತಿನ್ಬೇಕಂತ ಆಸೆ ಐತೆ. ಕರೆಕ್ಟಾಗಿ ಬಂದ್ ಕಡೆನೇ ಹೋಗ್ತಿದೆ.
ನಮ್ಮ ಜರ್ನಿ ಶುರುವಾಗಿದ್ದು ಬ್ಯಾಂಗ್ಳೂರಿಂದ ಉತ್ತರ ಕರ್ನಾಟಕ ಕಡೆಗೆ. ಸತತವಾಗಿ ಎಂಟು ಅವರ್ ಜರ್ನಿ ಮಾಡಾದ್ಮೇಲೆ ನಾವು ಬಂದಿದ್ದೆ ಹಿರೇಕೆರೂರು ಎಂಬ ತಾಲೂಕಿಗೆ. ಹಿರೇಕೆರೂರು ತಾಲೂಕಲ್ಲಿರುವಾಗ ನಮಗೆ ಏನು ಅಂದರೆ ಒಂದು ಪವಾಡದ ಬಗ್ಗೆ ಕೇಳ್ಪಟ್ಟು, ಆ ದೇವಸ್ಥಾನ ಯಾವುದು ಅಂದರೆ ಲಕ್ಷ್ಮಿ.
ಒಂದ್ಸರಿ
ಜಿಂಕೆನ ಹಿಂಗೆ ಇಷ್ಟ ಹತ್ರದಿಂದ ಯಾರು ನೋಡ್ತೀನಿ ಅನ್ಕೊಂಡ. ಇಲ್ಲ, ಇಲ್ಲಿ ಇಲ್ಲಿ ಬಾ. ಸುಮ್ಮನೆ ಸುಮ್ಮನೆ ಎಲ್ಲ ಹೋಗ್ಬೇಡ್ರಿ, ಗಾಬರಿ ಆಗುತ್ತೆ. ಇಲ್ಲಿ ಇಲ್ಲಿ ತಮ್ಮ ತಮ್ಮ ತಮ್ಮ. ಈ ಸುಮ್ಮನೆ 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 ನಾನು ಮುಟ್ಟಿಸ್ ಸುಮ್ಮನಿರ, ಇಟ್ಕೊಳ್ಳ, ನಾನು ಇಟ್ಕೊಳ್ಳ. ಬಾಳೆಹಣ್ಣು ಸಿಪ್ಪೆ ಆಯ್ತು, ತಡಿ ತಗೋ ತಡಿ ಬೈ. ಇಲ್ಲಿ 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 ತಡಿ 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 ತಡಿ, ಬಾಳೆಹಣ್ಣು ಸಿಪ್ಪೆ ಕೊಡೋಣ. ಬಾ ಬಾ ಬಾ. ಹೋಯ್ ಓ ಇಲ್ಲಿ ಲಕ್ಷ್ಮಿ, ಲಕ್ಷ್ಮಿ ಇಲ್ಲಿ ಬಾ, ಇಲ್ಲಿ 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 ಲಕ್ಷ್ಮಿ ತಗೋ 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 ಇಲ್ಲಿ ಬಾ, ಇಲ್ಲಿ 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 ತಗೋ, ಇಲ್ಲಿ ತಗೋ ತಗೋ ತಗೋ. ತಿನ್ನಲ್ಲ, ರೆಸ್ಪೆಕ್ಟೇ ಇಲ್ಲ.
ಕರಿಯೋ.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಅವು ಚಿರತೆಗೆ ಸಿಗಲ್ಲ, ನನಗೆ ಸಿಕ್ಬಿಡ್ತಾವ.
ಇಲ್ಲಿ ಏನ್ ಬೇಕಾದ್ರೂ ನಡೆಯಬಹುದೆಂಬ ಮಾತಿಗೆ ಯಾರನ್ನಾದರೂ ನೋಡಿದರೆ
ಉಯ್, ನಾನು ನೋಡು ರಿಯಲ್ ಅನ್ಕೊಂಡ್ಬಿಟ್ಟು. ಅಬ್ಬಬ್ಬಬ್ಬಬ್ಬ.
ಇದೆಲ್ಲ ಸಿಕ್ಕಿರೋದು.
ಏನು?
ಇದು ಯಾವ್ದೋ ಮನೆಯಲ್ಲಿ ಮಣ್ಣೊಳಗೆ ಊತಾಕಿದ್ದು.
ಏನ?
ಇದು ಇದೆಲ್ಲ ಇರೋದೆಲ್ಲ ಅಷ್ಟೇ. ಅವ್ರ ಮನೆಗೆ ಹೋಗಿ ಅಜ್ಜರ್ ಹಿಂಗ್ ಕೆತ್ತಿ ಕೆತ್ತಿ ತೋರಿಸಿ ಇದೆಲ್ಲ ಸಿಕ್ಕಿದ್ದೆಲ್ಲ ಇಲ್ಲಿ ತಗೊಂಬಂದಿಟ್ಟಿದ್ದು.
ನಿಜವಾಗಲೂ ನಿಂತ ಸಂಗತಿಗಳೇ ಸಾಕ್ಷಿ.
ಹಿರೇಕೆರೆ ತಾಲೂಕು ಸಾತಿನಹಳ್ಳಿ ಗ್ರಾಮದಲ್ಲಿ ಶಾರದಮ್ಮ ಬಾನಪ್ಪ ಕಾಯಕದವರ ಮನೆಯಲ್ಲಿ ಹಿರಿಯ ಮುಕ್ಕಪ್ಪನವರು ಜನಿಸಿದ್ದು ಎರಡು ಸಾವಿರ ಎಂಟರಲ್ಲಿ ಉದ್ಭವವಾಗಿ ಶಿವಾಲಿ ಗುಡ್ಡದಲ್ಲಿ ಕಾಲು ಕೆದರುತ್ತಾ ಕೋಡನ್ನು ಚಿಂಬುತ್ತಾ ಪವಾಡ ಮಾಡಿದರು. ಗುಡ್ಡದಲ್ಲಿ ಜಿ ಜೆಸಿಬಿಯನ್ನು ಹಚ್ಚಿದಾಗ ಎರಡು ಕೃತಕ ಗದ್ದಿಗೆಗಳು ಮತ್ತು ಶಿಲಾಶಾಸನ ಕಲ್ಲುಗಳು, ಕಾಳಿಕಾಮೂರ್ತಿ, ರುದ್ರಮೂರ್ತಿಯು.
ಸರಿ, ಹಂಗಾದ್ರೆ ಈಗ ಇಲ್ಲಿಗೆ ಯಾರ್ಯಾರು ಬಂದಿದ್ದಾರೆ ಅವ್ರಿಗೆಲ್ಲ ಹುಷಾರಾಗೋಗಿದ್ಯಾ?
ಹ್ಮ್ ಆಗೈತಿ.
ಯಾರಿಗೂ ಹುಷಾರಿಲ್ಲ ಹಂಗೆ ಹೋಗಿಲ್ಲ ವಾಪಸ್?
ಇಲ್ಲ.
ಹಂಗಂದ್ರೆ ಹೆಂಗ ಏನಾದ್ರೂ ಹುಷಾರಿಲ್ಲ ಅಂದ್ರೆ
ಅಂದ್ರೆ ಈಗ ದವಾಖಾನೆ ಮುಚ್ಚಿಟ್ಕೊಂಬಂದ್ರೆ ಯಾವ ಇದಾಗಿಲ್ರಿ.
ಹಾ.
ಕೆಲವೊಂದ್ ಮಂದಿ ಸುಳ್ಳು ಹೇಳೋರು ಬರ್ತಾರ್ರಿ, ಎಲ್ಲಾ ದವಾಖಾನೆ ಅಡ್ಡಾಡಿ ಇಲ್ರಿ ನಮ್ಗೆ ಆರಾಮಿಲ್ಲ, ಎದ್ದು ಹೋಕ್ಕವಿ ಅಂತ.
ಹಾ. ಹಾ. ಹ್ಮ್. ಹಾ.
ಅದು ದೆವ್ವ ಪೀಡಿ ಪಿಶಾಚಿ ಮಾಟ ಮಂತ್ರ ಅದು ಆರಾಮಾಗಿ ಹೋಗ್ಯಾರ.
ಹ್ಮ್.
ಐದು ದಿವ್ಸ ಕಟ್ಲೆ ಹಾಕ್ತೇವ್ರಿ, ನಿಂಬೆ ಹಣ್ಣು ಕಟ್ತೇವೆ ಕೊಳ್ಳಿ, ಗೊತ್ತಾಗ್ಬಿಡ್ತದ ನಮಗೆ.
ಹ್ಮ್ ಹ್ಮ್.
ಅವ್ರು ಕದ್ದು ಹೇಳಿದ್ದಿದ್ರೆ ಎರಡು ಮೂರು ದಿವಸ ಮತ್ತೆ ಪ್ರಶ್ನೆ ಹಾಕ್ತಾವ ಅವ್ರು, ಅದನ್ನ ಪಾದ ಕೇಳ್ತೇವೆ ಬಂದಾರ.
ಹಾ ಹಾ. ಅಂದ್ರೆ ಇಲ್ಲಿವರೆಗೂ ಎಷ್ಟು ಬೋರ್ ಕೊರ್ದಿದೆ ರೈತರು?
ಬೋರ್ಗಳು ಬೋರ್ಗಳು ಭಾಳ ಸಕ್ಸಸ್ ಆಗ್ಯಾವ್ರಿ.
ಅಂದ್ರೆ ಯಾವ ಫೇಲೇ ಆಗಿಲ್ಲ?
ಫೇಲು ನೂರಾಗ ಎರಡು ಮೂರು ಫೇಲ್ ಆಗ್ಯಾವ, ಆಗಿಲ್ಲ ಅಂತ ಹೇಳಲ್ಲ. ಇವ್ರು ನಮ್ಮ ಕಾರ್ಯದರ್ಶಿ ಅವರು ಮಠದ ಬರ್ರಿ.
ಹೌದಾ?
ಏನು ಹೇಳ್ತಾವ್ರಿ, ನೀವು ನಂಬಿದವ್ರಿಗೆ ಅದಾನಪ್ಪ, ಏನ ಮಿಸ್ಟೇಕ್ ಆಗಿರ್ಬೋದು, ಅದು ನಿಮ್ಮ ಹಣೆ ಬರ.
ಹಾ. ಹಾ.
ಇಲ್ಲಿ ಅವ್ರು ನಾಲ್ಕು ಪೈಯಂಡ ತಂದ್ರು ಅಷ್ಟು ಇಡ್ತಾವ್ರಿ. ಇದನ್ನ ಫೇಲ್ ಹಾಕಾವ.
ಎಂತ ಗೌರ್ಮೆಂಟ್ ಇವ್ರು ಮಾಡಿದ್ರು ಒಂದ್ಸರಿ ಫೇಲ್ ಆಕಾವ್ರಿ.
ಮಿಷನ್ ಹಚ್ಚಿ ಹತ್ತು ಸಾವಿರ ಗಂಟ್ಲೆ ಕೊಟ್ಟವ ಫೇಲ್ ಹಾಕಾವ.
ಅಂದ್ರೆ ನೀವು ಹೆಂಗ್ ಹೇಳಿದ್ರಿ ಅಂದ್ರೆ, ಈಗ ನಾನು ದೇವ್ರ ನಂಬರ್ತೀನಿ, ನನಗೆ ತುಂಬಾ ಕಷ್ಟ ಇದೆ, ನನಗೆ ಒಂದು ಬೋರ್ ಕೊರಿಬೇಕಾಗಿರುತ್ತೆ, ನಾನು ವಿಜ್ಞಾನ ಏನು ನಂಬಲ್ಲ, ದೇವ್ರ ನಂಬಿಸ್ ಬರ್ತೀನಿ.
ಹ್ಞೂ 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 ಹೌದು.
ನೀವು ಅಜ್ಜಾರ್ ಹೇಳಿದ್ರಲ್ಲ, ನಂಬಿ ಬರ್ತೀನಿ ದೇವ್ರನ್ನ.
ಹ್ಞೂ
ಇನ್ ಕೇಸ್ ಫೇಲ್ ಆಯ್ತು ಅನ್ಕೊಳ್ರಿ, ಆಗ ನನ್ನ ಭಕ್ತಿಗೆ ಎಲ್ಲಿ ಬೆಲೆ ಇರುತ್ತೆ ಹೇಳ್ರಿ?
ಹ್ಞೂ ಬೆಲೆ ಐತಿ ಅಂದ್ರೆ ಅದು ಈಗ ಐದು ಭಾಳ ಸವನ ರೀ.
ಹಾ.
ಈಗ ಅಷ್ಟು ಗೆದ್ಯಾಕಾಗಲ್ಲ.
ಹಾ, ಗೊತ್ತಾಯ್ತದು.
ನೂರಕ್ಕೆ ಒಂದು ಎರಡು ಫೇಲ್ ಆಗ್ಯಾವ, ಆಗಿಲ್ಲ ಅಂತ ಹೇಳಲ್ಲ, ಭಾಳ ಸಕ್ಸಸ್ ಆಗ್ಯಾವ.
ನೀವೇನಾದ್ರು ಹೇಳ್ಕೊಡ್ತೀರಾ ಈ ಪದ ಕೊಡಿ ಆ ಪದ ಕೊಡಿ ಅಂತ?
ಏನಿಲ್ಲ, ಅವ್ರ ಹೇಳ್ಕೊಂಬಿಡದ.
ಏ ನಾವೇನು
ನೀವು ಬಂದಿರಿ ಅಂದ್ರ ಈಗ ನನಗೆ ಹಿಂಗ ಒಳ್ಳೇದಾಗತ್ತಪ್ಪ ಈ ಪದ ಕೊಡು, ಇಲ್ಲಪ್ಪ ಈ ವಿಷಯದಿಂದ ಕೆಟ್ಟಾಗತ್ತೆ ಅಂದ್ರೆ ಈ ಪದ ಕೊಡಪ್ಪ ಅಂತ ನೀವೇ ಕೇಳ್ಕೊಳದ, ನಾವೇನ್ ಕೇಳಂಗಿಲ್ಲ.
ಈಗ ಅಜ್ಜಾರ್ ಹೇಳಿ ನಿಮ್ಮಿದ್ರಿಗೆ ನಾವು ಮುಟ್ಟಲ್ಲ ಏನಿಲ್ಲ.
ಅಂದ್ರೆ ಹುಡ್ದಾಗಿಂದನೂ ಅದೇ ಇದ್ ಮಾಡತ್ತಾ?
ಹ್ಮ್ ಅವ್ರ ಮಾಡ್ತಾರ, ಅವ್ರದ ಏನಿಲ್ಲ, ಇಲ್ಲ ಯಾರಿಗೆ ಏನು ಕೊಡಂಗಿಲ್ಲ, ಅವ್ರವ್ರ ಶಕ್ತಿನ ಅದ.
ನೀವೇನೋ ಏನು ಯಾರಿಗೂ ಏನು ಕೊಡಲ್ಲ.
ಇವ್ರಿಗೆ ಹೋಗಿ ಒಳಕ್ಕೆ ಒಳಕ್ಕೆ ಹೋಗ್ರಿ, ಹೋಗ್ರಿ ಒಳಕ್ಕೆ. ನೀವು
ಓಹೋ, ಸ್ವಲ್ಪ ದೊಡ್ಡ ಅಜ್ಜಾರು ಸ್ವಲ್ಪ ರಾಶಿ ಬೇರೆ
ಸಂಕೋಚ ಬಿಡಬಾರ್ದು,
ಬೀಳ್ತೀರಾ?
ಆದ್ರೆ ಬಿಡ್ರಿ. ಏ ಸ್ವಾಮಿ, ಬಿಡ್ರಿ ಸ್ವಾಮಿ.
ಅವ್ರು ಸ್ವಲ್ಪ ವೈಲೆಂಟ್ ಇದಾರೆ ಸ್ವಾಮಿ.
ಇಲ್ಲ ಇಲ್ಲ, ಬರ್ರಿ ಸ್ವಾಮಿ, ಬರ್ರಿ ಸ್ವಾಮಿ, ಹೋಗ್ರಿ ಒಳಗ್.
ಇವ್ರು ಮಾತಾಡಿಸ್ತೆ, ಇವ್ರನ್ನ ಯಾಕ ಮಾತಾಡಿಸಿಲ್ಲ ಅದಕ್ಕೆ.
ಇಲ್ಲ, ಹೋಗ್ರಿ ನೀವು. ಏನ್ ಚಿಂತೆ ಮಾಡ್ಬೇಡ್ರಿ, ಒಳಗ್ ಬರ್ರಿ, ಹೋಗ್ರಿ ಹೋಗ್ರಿ ಒಳಗ್.
ಹಾ ಸಾಕು. ಅಯ್ಯಪ್ಪ, ನೋಡೋಣ, ಸಖತ್ ಹಿಂಸೆ ಕೊಡ್ತಿದೆ ಚಿಂಗಮ್. ತಳ ಚೂರು ಆ ಮಾಡು.
ತಿನ್ನ.
ತಿನ್ಲೆ, ತಿನ್ಬೇಕ್ಲೆ.
ಏ ನೀನೇ ತಿನ್ನ. ನೀನೇ ನಾನ್ ಏನಿಲ್ಲ ಮಾಡ್.
ನೀವು ವಿಡಿಯೋದಲ್ಲಿ ನೋಡಿದ್ರಿ, ಒಬ್ಬರು ತಾತ ಬಂದ್ಬಿಟ್ಟು ನಮ್ಮ ದೇವಸ್ಥಾನದಲ್ಲಿ ಆ ಪವಾಡ ಆಗಿದೆ, ಈ ಪವಾಡ ಆಗಿದೆ, ರೈತರುಗಳಿಗೆ ಬೋರೆಲ್ಲ ಕೊರೆಸಿದ್ದಾರೆ, ಎಲ್ಲ ಬೋರ್ಗಳು ಪಾಸ್ ಆಗಿದೆ, ಎಲ್ಲ ಒಂದು ಎರಡು ಮೂರು ಫೇಲ್ ಆಗಿರ್ಬೋದು. ಎಷ್ಟೋ ಭಕ್ತರುಗಳು ತಮ್ಮ ಕಷ್ಟಗಳಾಗಿರ್ಬೋದು ಮತ್ತು ಅವ್ರಿಗೆ ಆಗಿರೋ ಕಾಯಿಲೆಗಳಾಗಿರ್ಬೋದು ಎಲ್ಲ ಹೇಳ್ಕೊಂಡು ಬರ್ತಾರೆ. ಹಾಗಂತ ಎಲ್ಲರಿಗೂ ವಾಸಿ ಆಗಿರಲ್ಲ, ಯಾಕಂದರೆ ಕೆಲವ್ರಿಗೆ ಒಳ್ಳೇದಾಗುತ್ತೆ, ಇನ್ನು ಕೆಲವ್ರಿಗೆ ಒಳ್ಳೇದಾಗ್ದಲೇ ಇರ್ಬೋದು. ಹಂಗಂತ ಅವ್ರಿಗೆ ಡಾಂಬಿಕತನೆ ಅಂತ ಹೇಳಿಲ್ಲ. ನೀವು ಇಲ್ಲಿ ಎಷ್ಟು ಜನ ನೋಡಿರ್ಬೋದು, ನನ್ನನ್ನು ನೋಡಿ, ನಾನು ನಾವೇನಾದರೂ ಇಲ್ಲಿ ವಿಭೂತಿನ ವಿಭೂತಿ ಧರಿಸಿರ್ಬೋದಾ? ಏನೂ ಧರಿಸಿಲ್ಲ. ನಾವು ವಿಭೂತಿ ಆಗಿರ್ಬೋದು, ಏನೂ ಸಹ ಧರಿಸಿಲ್ಲ ಹಣೆಗೆ. ಹಂಗಂತ ನಾವಿಲ್ಲಿ ವಿಭೂತಿ ಧರಿಸಿಲ್ಲ ಅಂದರೆ ನಾವು ದೇವ್ರನ್ನ ನಂಬಲ್ಲ ಅಂತಲ್ಲ. ಕೆಲವೊಬ್ರು ವಿಭೂತಿ ಧರಿಸ್ಕೊಂಡು ಡಾಂಬಿಕತನ ತೋರಿಸ್ತಾರೆ, ನಾವು ವಿಭೂತಿ ಧರಿಸಲ್ಲ ಅಂದರೆ ಭಕ್ತಿ ತೋರಿಸ್ತೀವಿ. ಬಟ್ ಇನ್ನೊಂದೇನು ಅಂದರೆ, ಅಲ್ಲಿ ನೀವೇನು ನಾವು ದೇವರು ಅಂತ ನೋಡೋದು ಎರಡು ಬಸವಗಳು, ಅಂದರೆ ನಾವು ನಾರ್ಮಲಾಗಿ ಕರಿಬೇಕು ಅಂದರೆ ಎರಡು ಓರಿಗಳನ್ನ ಬಸವ ಅಂತ ಮಾಡಿದ್ದಾರೆ. ಅಜ್ಜೋರು ಅಂತ ಎಷ್ಟು ಪ್ರೀತಿಯಿಂದ ಪೂಜಿಸ್ತಾರೆ. ನಮಗೂ ಈಗಿನ ಕಾಲದಲ್ಲಿ ನಾವು ಆಗಿರ್ಬೋದು, ನೀವಾಗಿರ್ಬೋದು, ಈಗಿನ ಜನ್ರೇಷನ್ನು ಪ್ರಶ್ನೆ ಮಾಡ್ದಲೇ ಯಾವುದನ್ನೇ ಸಹ ಎಕ್ಸೆಪ್ಟ್ ಮಾಡಲ್ಲ. ಒಂದು ಪ್ರಶ್ನಿಸ್ತಾರೆ, ಅಲ್ಲೊಂದು ಸಹ ನೋಡ್ತಾರೆ, ಅಂದರೆ ಇಲ್ಲಿ ಏನೇನು ಆಗ್ತಿದೆ ಏನೇನು ಆಗ್ತಿಲ್ಲ ಅಂತ. ಉತ್ತರ ಕರ್ನಾಟಕದವ್ರು ಎಷ್ಟು ಮುಗ್ಧರು ಅಂತ ಗೊತ್ತಾಯಿತು ಅಂದರೆ, ಅವರು ಪೂಜೆ ಮಾಡೋ ಎರಡು ಬಸವ ಏನಿದೆ ಅವ್ರ ದೇವ್ರಂತ ಕನ್ಸಿಡರ್ ಮಾಡ್ಕೊಂಡ್ಬಿಟ್ಟು ಅದನ್ನೇ ಪೂಜೆ ಮಾಡ್ತಾರೆ. ಆದರೆ ನಮ್ಮ ಸಿಟಿಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಅದೇ ಹಸುಗಳ್ನ ಏನು ಮಾಡ್ತಾರೆ ಅಂದರೆ ಎನರ್ಜಿಗೋಸ್ಕರ, ಬಾಡಿ ಬಿಲ್ಡಿಂಗೋಸ್ಕರ, ಅದು ಇದಕ್ಕೆ ಶುಗರ್ಗೆ ಎಕ್ಸ್ಟ್ರಾಕ್ಷನ್ ಮಾಡೋಕ್ಕೋಸ್ಕರ ಅದನ್ನು ಡಾಲ್ಡ ಆಗಿರ್ಬೋದು, ಅದಕ್ಕೆಲ್ಲ ಏನು ಮಾಡ್ತಾರೆ ಅಂದರೆ ಈ ಹಸುಗಳು ಬೋನ್ಸ್ ಆಗಿರ್ಬೋದು, ಅದ್ರ ಮೀಟ್ ಆಗಿರ್ಬೋದು, ಎಲ್ಲದು ಯೂಸ್ ಮಾಡೋಕ್ಕೋಸ್ಕರ ಆ ಹಸುಗಳ್ನ ಬಸವ ನಾವು ಏನು ಕರಿತೀವಿ ಹೋರಿಗಳನ್ನ ಕಡಿತಾರೆ ಅದನ್ನು. ನಮಗೂ ಅವ್ರಿಗೂ ಇಷ್ಟೇ ವ್ಯತ್ಯಾಸ. ನನ್ನ ಮಾತಿಂದ ನಿಮ್ಗೇನಾದರೂ ಬೇಸರ ಆಗಿದ್ರೆ ಕ್ಷಮಿಸಿ. ನಮಸ್ಕಾರ.
ಅಂತಹ ವಿಸ್ಮಯಕಾರಿ ಸಂಗತಿಗಳ ಮುಂದುವರಿದ ಭಾಗವೇ ನಮ್ಮ ಇಂದಿನ ಹಿಗೂ ಉಂಟೆ.